ಮೇಳಗಳನ್ನು ಹಚ್ಚಿವಿ ಸರ್. ಆಕೆ ಅವಿ ಕಡಿಮೆ ಅದಾಳ ಅಂತ ನಾನು ಹೇಳಾಕತ್ತಿಲ್ಲ, ಈಗ ಹೆಚ್ಚು ಅದಾಳ ಅಂತ ಹೇಳಾಕತ್ತಿಲ್ಲ. ಆದ್ರೆ ನಾವು ಇವತ್ತು ಮಾರಾಪುರ ವೆಂಕಪ್ಪನ ಸುಮಾರು ಇಲ್ಲಿ ಹಾಡ್ತಕ್ಕಂಥ ಕಲಾವಿದ್ರು ಕೂತು ಕೇಳ್ತಾ ಇದ್ದೀವಿ. ಪದ್ಯದೊಳಗೆ ಹಿಂದ ಮುಂದೆ ಹಾಡ್ಬೋದು, ತಾಟಿದೊಳಗೆ ಹಿಂದ ಮುಂದೆ ಹಾಡ್ಬೋದು. ಆದ್ರೆ ಹಳಿ ಗತ್ತು ಪ್ರಕಾರ ಮಾರ್ಗ ಹೆಂಗೆ ಹಾಡಿದಲ್ಲಪ್ಪ ಅಂತ ಕೇಳಿ ಹೆಜ್ಜೆ ಕುಣಿತ ತಾಳು ಎಷ್ಟು ಬೇಕು ಅಟ್ಟ, ಡಗ್ಗ ಎಟ್ಟು ಬೇಕು ಅಟ್ಟ. ಬಹುಶಃ ಬಿಜ್ಜರಗಿ ಸೋಮಲಿಂಗ ಇಂಗಳೇಶ್ವರ ಸಿರ್ಸಲೇನ ಹೆಂಗೆ ಗತ್ತು ಹಾಡ್ತಿದ್ರಲ್ಲ ಅಷ್ಟ ಕುಣಿದು ಹಾಡ್ತಕ್ಕಂಥ ಒಬ್ಬ ಒಳ್ಳೆ ವಿ ಆ ಪುಟಾಣಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಭಾಳ ಅದ್ಭುತಪೂರ್ವವಾಗಿ ಅವಿ ಚೆನ್ನಾಗಿ ಹಾಡಿ ಇನ್ನೂ ಭಾಳ ಬೆಳಿಬೇಕು ನೀ. ಅಲ್ಲೇ ನಮ್ಮ ಅಂಕಾನ ಗುರುಗಳಪ್ಪ ಅಂತ ಕೇಳಿದ್ರೆ ನಮ್ಮ ಭಾಗದೊಳಗೆ, ನಿಮ್ಮ ಭಾಗದೊಳಗೆ ಇರ್ಬೋದು, ನಮ್ಮ ಭಾಗದೊಳಗೆ ಪುರಾಣ ಪಂಡಿತರು ಅಷ್ಟಲ್ಲ, ಹಾಡ ಹಾಡ ಅವ್ರಿಗೆ ಇವ್ರು ಸರಿನ ಹಾಡ್ಯಾರ, ಇವ್ರು ತಪ್ಪ ಹಾಡ್ಯಾರ, ಇವ್ರು ಇಲ್ಲೇ ಹೇಳ್ಬೇಕಂತ ಹೇಳಿ ಕುತ್ತಲ್ಲೇನೆ ಹೇಳ್ತಾರೆ ಸರ್ ಅವರು. ಯಾಕಂತ ಕೇಳಿದ್ರೆ ಅಮರಗೊಂಡು ತುಮರಗೊಂಡು ಬೀರ್ಗೊಂಡು ಮಾರಗೊಂಡು ಕಡಿ ಹುಟ್ಟು ನಮ್ಮಪ್ಪ ಶಿವ ಪದ್ಮಗೊಂಡು ಪದ್ಮಗೊಂಡು ಆರು ಮಂದಿ ಮಕ್ಕಳು ಅಂತ ಹೇಳ್ತೀವಿ. ಒಬ್ರು ಏನ್ರಿ ಹೆಸರು ಹೇಳ್ಕೋತ ನಲ್ವತ್ತೆರಡು ಎಂಬತ್ನಾಲ್ಕು ಹೇಳ್ಕೋತ ಹೋಗ್ತೀವಿ. ಇನ್ನುಳಿದವ್ರ ಮಕ್ಕಳು ಎಟ್ಟ ಎಟ್ಟೆಟ್ಟ ಎಲ್ಲೆಲ್ಲಿ ಏನೇನು ಅನ್ನೋದು ನೀವು ಹಾಡ್ಯಾರೇನಂತ ನಾನು ಪ್ರಶ್ನೆ ಮಾಡ್ತಾರೆ ಅವರು. ಅದು ನಮ್ಗೆ ಎಷ್ಟು ಅವಶ್ಯಕತೆ ಅಟ್ಟ ಹೇಳ್ಕೋತ ಹೊಂಟಿದೀವಿ ಸರ್. ಅಂದ್ರೆ ಸಭಾ ಹೆಂಗೆ ನಡೆದೈತೆ ಹಂಗೆ ಹೊಂಟಿದೀವಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಇರ್ತೀವಿ. ಆದ್ರೆ ಇವತ್ತು ಮಾರ್ಗದೊಳಗೆ ಅಗದಿ ಜತ್ತಾಗಿ ಯಾರಂದ್ರೆ ನಿಡೋಣಿ ಕುಲಕರ್ಣಿ ಅವರು ಕೂಡ ಇದೇ ಗತ್ತನ್ನು ಹಾಡ್ತಾರೆ. ಇನ್ನು ನಮ್ಮ ಬಿಜ್ಜರಗಿ ಸೋಮಲಿಂಗ ಕಾಕನು ಇದೇ ಗತ್ತ, ಇಂಗಳೇಶ್ವರ ಸಿರ್ಸೈಲಿನೂ ಕೂಡ ಇದೇ ಗತ್ತ. ಆ ಗತ್ತು ನಿನಗೆ ಸಿಕ್ಕತ್ತವಿ, ಆ ಗತ್ತನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತು ಏನಪ್ಪ ಅಂತ ಕೇಳಿದ್ರೆ ಈಗ ಹೆಣ್ಮಕ್ಳು ಎದರಾಗೂ ಕಡಿಮೆ ಇಲ್ಲ ಸರ್. ಈಗ ಎಲ್ಲದ್ರಾಗ ಅವರು ಅದಾರ ಹೆಣ್ಮಕ್ಳು ಸರ್. ಒಂದು ನೂರ ತೊಂಬತ್ತೈದು ದಿನ ಬಾಹ್ಯಾಕಾಶದಲ್ಲಿ ಯಾರವರು? ಸುನಿತಾ ವಿಲಿಯಮ್ಸ್. ಸುನಿತಾ ವಿಲಿಯಮ್ಸ್ ಮೂರು ತಿಂಗಳು ಅಷ್ಟೇ ಹೋಗಬೇಕಾಗಿತ್ತ ಅಮೇರಿಕ ಫಾರಿನ್ ಚಂದ್ರಮ ಅಂತಕ. ಮೂರು ತಿಂಗಳು ಹೋದಳು, ಟೆಕ್ನಾಲಜಿ ಪ್ರಾಬ್ಲಮ್ ಆಗಿ ರಾಕೆಟ್ ತಳಗ ಬರಲಿಲ್ಲ. ಆ ಹೊತ್ತಿನಾಗ ಎದೆ ಗುಂದಲಿಲ್ಲ ಆಕಿ. ಒಂಬತ್ತು ತಿಂಗಳು ಒಂದೂರ ತೊಂಬತ್ತೈದು ದಿನ ಚಂದ್ರಯಾನದಾಗಿದ್ದ ಮರಳೆ ಗಟ್ಟಿಯಾಗಿ ಅಲ್ಲಿದೆಲ್ಲ ಸಂಶೋಧನೆ ಮಾಡ್ಕೊಂಡು ಎಲ್ಲಿ ಬಂದಳು? ದೆರೆಗೆ ತಲೆಗಿಳಿದು ಬಂದಳು. ಹೊಳ್ಳಿ ಪುನರಪಿ ಜನನಂ ಪುನರಪಿ ಮರಣಂ ಅಂತೇಳಿ ನಮ್ಮ ತಪ್ಸಿ ಸಿದ್ದನಗೌಡರು ಸುರೇಶ್ ಮಹಾರಾಜರು ಹೇಳ್ತಿರ್ತಾರೆ ಒಳ್ಳೆ ಹಾಡ್ನ್ಯಾಗ ಈ ಭಾಗದಾಗ ಗೋಕಾಕ್ ತಾಲೂಕು ತಾಲೂಕು. ಹಂಗೆ ಹೊಳ್ಳಿ ಹುಟ್ಟಿ ಬಂದಕ್ಕೆ ಯಾರಂದ್ರೆ ವಿಲಿಯಂ ಸ್ಮಿತ್ ಅಂತಕ್ಕಂಥ ಒಂದೂರ ತೊಂಬತ್ತ ಐದು ದಿನ ಆಕಾಶದಲ್ಲಿ ಇರ್ತಕ್ಕಂಥಕ್ಕೆ. ಹಂಗೆ ಹೆಣ್ಮಕ್ಳು ಇವತ್ತು ಎದುರಾಗೂ ಕಡಿಮೆ ಇಲ್ಲ. ಮತ್ತು ರೊಟ್ಟಿ ಮಾಡೋ ಕೈ ಕೈಯಾಗ ಲಾಟಿನೂ ಹಿಡ್ದಾವ ಸರ್. ಈಗ ನಮ್ಮ ಊರಾಗ ನಾಲ್ಕು ಮಂದಿ ಹಿಡ್ದಾರ ಸರ್. ಹೆಚ್ಚು ಮಾತಾಡ್ರೆ ಬಸ್ಸು ಬತ್ತ. ಅದಕ್ಕಾಗಿ ಒಳ್ಳೆಯ ಒಬ್ಬಕ್ಕೆ ಅವಿ ಇವತ್ತು ರೆಡಿಯಾಗಿದ್ದಾಳೆ. ಗುಲ್ಬರ್ಗ ಜಿಲ್ಲಾ ಅಫ್ಜಲ್ಪುರ ತಾಲೂಕಿನ ಹಿರೇಮಣ್ಣೂರದ ರೇಣುಕಾ ನಮ್ಮ ಊರಿಗೆ ಹಿಡಕಲ್ ಊರಿಗೆ ಹದಿನೈದು ವರ್ಷದಿಂದ ಹಾಡಿಗೆ ತಂದಾಗ ಈ ಪೆಂಡಾಲೆಲ್ಲ ಹಿಂಗೆ ಹಾಕಿದ್ವು. ಹೆಂಕಪ್ಪ ನಾನು ಬಂದಿರು, ಗಾಳಿ ಬಿಡ್ತು, ಮಂದಿ ಹೆಚ್ಚಾಗಿ ಪೆಂಡಾಲ್ ಕಿತ್ಕೊಂಡು ಹೋದ್ ಆಚೆ ಕಡೆ ಇಟ್ರು ಸರ್. ಮಂದಿನ ಕಿತ್ತರು ನಾವು ಕೇಳಲಿಲ್ಲ, ಎಲ್ಲರೂ ಕಿತ್ತು ಹೋದ್ ಆಚೆ ಕಡೆ ಇಟ್ರು ಸರ್. ಇದು ಅಂಥ ಸ್ಟೇಜ್ ಅಂದಿನಿಂದ ಬಂದಿದ್ದು. ಫಸ್ಟ್ ಪ್ರಥಮದಾಗ ಹಾಡಿದವ್ರು ಯಾರಂತ ಕೇಳ ಅರ್ಬಟ್ಲಿ ಹಾಡ್ತಕ್ಕಂಥ ಅರಟಾಳ ಕಲ್ಮೇಶ. ಅವನೊಂದಿಗೆ ಸಂಕನಾಳ ಗುರುನಿಗೆ ಸಡ್ಡು ಹೊಡೆದ ಹಾಡಾಕ ಕೇಳ್ತಿದ್ದು. ಇಡೀ ಊರೆಲ್ಲ ಗಾಡಿಗಳು ನಿಂತಿದ್ವು ಬಂದ ಒಂದಲ್ಲ ಇಡೀ ಊರೆಲ್ಲ. ಅಂದಿನಿಂದ ಹಿಡಿದು ಹಿಂದಿನ ತನಕ ಒಳ್ಳೆಯ ಯಾರು ಇವತ್ತು ಪುರಾಣಗಾರರು ಅದಾರಲ್ಲ ಕರ್ನಾಟಕ ಮಹಾರಾಷ್ಟ್ರದಾಗ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಪುರಾಣದಾರರು ನಮ್ಮ ಹಿಡ್ಕಲ್ ಗ್ರಾಮಕ್ಕೆ ಕರೆಸ್ತೀವಿ. ಅಷ್ಟೇ ಸರಿಯಾಗಿ ಕಬ್ರಟ್ಟಿ ಅರ್ಜುನನಾಗ ಮಾರ್ಗದರ್ಶಕರು ಯಾರು ಕೇಳಿದ್ರೆ ಮಾರಾಪುರ ವೆಂಕಪ್ಪಣ್ಣ. ಹಿಡ್ಕಲ್ ಗಂಟಿ ಮಾಸ್ತರ್ಗೆ ಮಾರ್ಗದರ್ಶಕರು ಯಾರು ಅಂತ ಕೇಳಿದ್ರೆ ಮಾರಾಪುರ ವೆಂಕಪ್ಪಣ್ಣ. ಅವ್ರ ಗೆರಿ ನಾವು ದಾಟಿಲ್ಲ. ಏ ಅರ್ಜುನ ತಪ್ಪಿ ಗಂಟಿ ಮಾಸ್ತರ್ ತಪ್ಪಿ ಎಲ್ಲರೇ ಹೇಳಿ ತಪ್ಪು ಹೇಳಿ ನನ್ನ ಹೆಸರು ಕೇಳ್ಯಾರ ಧಕ್ಕಿ ತಂದಿ ಅಂತ ಎಂದು ಹೇಳ್ಯಾರಲ್ಲ. ಅಂದಿಂದ್ರೆ ಇವತ್ತು ನೂರಾರು ಸ್ಟೇಜ್ಗಳಿಗೆ ನಾನು ಹೋದ್ರು ಕೂಡ ಏನಿರ್ತೈತೋ ಅದನ್ನಷ್ಟೇ ಸರಿ ಹೇಳೋದು. ಹಂಗ್ರಿ ವಸಂತನ ಬೇಕಾದವ್ರು ಇರಲಿ, ಏನಿರ್ತೈತೋ ಅದನ್ನಷ್ಟೇ ಸರಿ ಹೇಳೋದು. ಒಂದು ಭಾಗದೊಳಗೆ ಅದಾಗಿತ್ತು, ಅದು ನಾನು ಹೇಳೋದ್ರ ಮತ್ತೆ ನನ್ನ ಗುರುಗಳನ್ನ ಕರ್ಕೊಂಡು ಹೋಗಿ ನಾ ಸುದ್ದಿ ಮಾಡಿದೆ ಅದನ್ನು. ಎಲ್ಲಿ ಗೋಕಾಕ ತಾಲೂಕು ಘಟಪ್ರಭೆ ಪಾಮಲ ದಿನ್ಯೊಳಗೆ ನಾನೊಬ್ಬನ ಹೋಗಿದ್ದೆ ಒಂದು ವರ್ಷ. ಅಲ್ಲ ಪ್ರಶ್ನೆಗಳ ಕನ್ಫ್ಯೂಸ್ ಅದು, ಎಷ್ಟು ಓದಿದ್ರು ಮನುಷ್ಯ ಸರಿ. ಇದು ಏನಂದ್ರೆ ವಿದ್ವಾನ್ ಸರ್ವತ್ರ ಪೂಜ್ಯತೆ ಮಾಡ್ತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ನೈ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಮತ್ತೊಂದು ಜಗತ್ತಿನಾಗಿಲ್ಲ. ಅದಕ್ಕೆ ನಾವು ಎಷ್ಟು ಓದಿದ್ರು ಕೂಡ ಕಡಿಮೆ ಅದ. ಪ್ರತಿ ಸರಿ ನಾವು ಎಲ್ಲ ಕಡೆ ನೋಡ್ತಾ ಇದೀವಿ. ಇಲ್ಲಿ ನಾವು ಸ್ಟೇಜ್ದೊಳಗೆ ಮೆಳವಂಕಿ ಮುತ್ತಾಪಗ ಕೌಜಲಗಿ ಇಟ್ಟಲಗ ಇದು ಕುಸ್ತಿ ಗಚ್ಚ ಸರ್. ಇವು ಎರಡು ಸರಿ ಸಣ್ಣ ಇಟ್ಟಲ್ಲ ಹೋದ್ರೆ ಒಂದು ಸರಿ ಯಾಕಂತ ಅವೇನಂದ್ರೆ ಮೆಳವಂಕಿ ಮುತ್ತಪ್ಪ ಹೋದಾನ ಎದ್ನಿಲ್ಲ ಇಟ್ಟಲ್ಲ ಬಾರೋ ಮುಂದೆ. ಭಾಳ ಅದ್ಭುತ ವ್ಯಕ್ತಿ ಸರ್ ಅದು. ಹದಿನೆಂಟು ಪುರಾಣದ ಒಳಗೆ ನಾನು ಮಾಡಿದ ಸ್ಟೇಜ್ ಕಡಿಮೆ ಅಂದ್ರೆ ಒಂದು ಎರಡುನೂರಿಂದ ಮುನ್ನೂರು ಸ್ಟೇಜ್ ಮಾಡೇನಿ. ಎರಡುನೂರಿಂದ ಮುನ್ನೂರು ಸ್ಟೇಜ್ ಮಾಡಿದ ಹೊತ್ತಿನೊಳಗೆ ಸುಮಾರು ಎರಡು ನೂರು ಸ್ಟೇಜ್ ಡಾಲ್ ಯಾರು ಹೋದಾರ ಅಂದ್ರೆ ಸಣ್ಣ ಇಟ್ಟಲ್ಲಿ ಹೋದಾನ ಸರ್. ಇಲ್ಲಿ ಯಾರು ಒಯ್ತಾರೆ ಹೇಳಕ್ ಬರೋದಿಲ್ಲ, ಅವ್ರು ಆರು ಬಿಡಿಸ್ಯಾರ ಹಾಕ್ತಾರೆ, ನೀವು ಮೂರೇ ಬಿಡಿಸೇರಿ ಹಾಲು ಮತ್ತದು. ಅದಕ್ಕೆ ಒಟ್ಟಾರೆಯಾಗಿ ನೋಡೋಣ. ಈಗ ಅವರು ಹಾಲು ಮತ ಪ್ರಶ್ನೆಗಳನ್ನು ಈ ಕಡೆ ನಮ್ಮ ಹಿರೇಮಣ್ಣೂರವ್ರು ತೆಗೆದುಕೊಂಡು ಬರ್ತಾರೆ. ಅವರಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಯಂಕನ್ ಗುರುಗಳು ಎರಡು ಮಾತು ಮಾತಾಡ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಯಾವ ನಮ್ಮ ಹಾಲ ಮತದ ಡೊಳ್ಳಿನ ಸಾಹಿತ್ಯದೊಳಗ ಒಂದೊಂದು ತೆವದಲ್ಲಿ ಒಂದೊಂದು ಘಟನೆ ಆಗ್ಯಾವ. ನಮ್ಮ ಎಲ್ಲರೂ ತಾಯಿ ಹಾಲ ಕುಡಿತಾರು, ನಿಮ್ಗ್ಯಾಕೆ ಹಾಲು ಮತದವ್ರ ತರ ಕೇಳ್ಯಾರ. ನಾನು ನಾ ಹಾಡು ಹೊತ್ನಾಗೂ ಪ್ರಶ್ನೆ ಆಗ್ಯಾವು. ಹಾಲ ಮತದ ವಿಷಯ ಸರ್ ಹೇಳಿದ್ರ ಅವ್ರಿಗೆ ಎಷ್ಟು ಗೊತ್ತೈತಿ, ನಾವು ಹೆಂಗೆ ಹುಟ್ಟಿದೆವು ಹೆಂಗೆ ಬಂದೆವು. ಪಿಂಟು ಮಾಸ್ತರ್ನ ಒಂದು ಮಾತು ಕೇಳ್ತಾನೆ ನಾನು. ಹೆಣ್ಮಕ್ಳನ್ನ ಸಾಹಿತ್ಯ ಬಾರ್ಸವ್ರನ್ನ ಕೇಳಾಕ ಬರಂಗಿಲ್ಲ. ಅವರು ಕನ್ನಡ ಸಾಲಿ ಮಾಸ್ತರ್ ಅದಾರು, ಇವರು ಕನ್ನಡ ಸಾಲಿ ಮಾಸ್ತರ್. ನೌಕೋಟಿ ಸಿದ್ಧರ ಒಳಗ ಈ ಪೃಥ್ವಿ ಹುಟ್ಟು ಹೊತ್ನ್ಯಾಗ ಸಿದ್ಧರು ಹುಟ್ಟ್ಯಾರ. ಆ ಸಿದ್ಧರ ಪಂಗಡ ಹಿಡ್ಕೊಂಡ ಯಾವ ಸಿದ್ಧರ ಪಂಗಡದೊಳಗ ನಿಮ್ಮ ಅಮೋಘ ಸಿದ್ಧ ಬಂದ? ಬರೀ ಮಾಧುಲಿಂಗ ಬಂದ, ಅಮೋಘ ಸಿದ್ಧ ತೆಳಗ ಬಂದ. ನೌಕೋಟಿ ಸಿದ್ಧರ ಒಳಗ ಇಂಥದೇ ಒಂದು ಪಂಗಡ ಹಿಡ್ಕೊಂಡ ಅಮೋಘ ಸಿದ್ಧನ ಸಂತತಿ ಬಂದೈತೆ ಅನ್ನೋದ ಇನ್ನೂವರೆಗೆ ಜಗತ್ತಿನೊಳಗ ಬಹಳ ಮಂದಿ ಹಾಡ ಕೇಳಕ್ ಹೋಗ್ಯಾನ ನಾನು. ಆ ಬಾಡಿಗೆ ಬರಾಕ ತಯಾರಿಲ್ಲ.
ಏನು ಮದ್ಗೊಂಡು ಮಹಾರಾಜ್ರ ಅಷ್ಟು ಪುರಾಣ ಬರ್ದಾರು, ಅಡ್ವಾಪ್ ಮಹಾರಾಜ್ರು ಬರ್ದಾರು, ಅದನ್ನ ಕತಿ ತಗೊಂಡ ಕೇಸಿಂದ ಅಷ್ಟ ನಡ್ದೈತಿ ಕರೆ ಹೊಸಾದೇನೂ ಆಗಿಲ್ಲ. ಸುಮ್ಮ ಈಗ ಏನು ಬಂದೈತಪ್ಪ ಅಂದ್ರೆ ಜಾನಪದ ದಾಟಿ ಹೆಣ್ಮಕ್ಳು ಹಾಡುದು ಬಾಂಧಗಳೇ ನಾವು ಹಗಾರಕ್ಕೆ ಹಿಂದಕ್ಕೆ ಸರ್ಕೊಂಡು ಹೋದ್ವಿ. ಮೂರು ಮೂರು ದಿವಸ ರೊಕ್ಕ ಕೊಡ್ಲಾರ್ದ ಹಾಡಿಕೆ ಮಾಡಿದ್ವಿ ನಾವು. ಮೂರು ಮೂರು ದಿವಸ ಹಾಡಿದ್ದು ಮತ್ತೊಮ್ಮೆ ಹಾಡಂಗಿಲ್ಲ. ಒಮ್ಮೆ ಹಾಲ ಮತ ಹುಟ್ಟಿಸ್ಕೊತ ಬತ್ತಂದ್ರ ಅವ ಯಾವ ಸಂದಿಗೆ ಬಿಟ್ಟಿರ್ತಾನ ಅದ್ರ ಮುಂದಿಂದ ನಾ ಹಾಡಬೇಕು, ನಾ ಎಲ್ಲಿಗೆ ಹೋದ ಅದನ್ನ ಹತ್ತನ ಅದ್ರ ಮುಂದಿಂದ ಅವ ಹಾಡಬೇಕು. ಹಿಂಗೆ ಹಾಡಿಕೆ ಮಾಡ್ಕೊತ ಹೋಗಿ ನಾವು ವಕ್ವಾದ ರೂಪದೊಳಗೆ ಹಿಂಗ. ಯಾಕಂದ್ರ ಎಲ್ಲಿಗೆ ಬೆಳಿತೈತೆ ಅನ್ನೋದು, ಎಲ್ಲಿಗೆ ಹತ್ತೈತೆ ಅನ್ನೋದು ಈ ಏನ ಸಣ್ಣ ಮಕ್ಕಳ ಹಾಡವ್ರು ಅದಾರಲ್ಲ ಅವ್ರಿಗೆ ಹೆಂಗೆ ಕಲಿಸ್ಬೇಕಂದ್ರ ಒಂದನೇ ಮೆಟ್ಲ ಹತ್ತಿದಗಳೇ ಎರಡನೇ ಮೆಟ್ಲ ಯಾವ ರೀತಿ ಹತ್ತಬೇಕು. ಆವಾಗ ಈಚೆ ಕಡೆ ಹಾಡವನ ಎದೆ ಮ್ಯಾಗಿನ ಅಂಗಿ ಹಿಡಿಯಾಕ ಬರ್ತೈತಿ. ಇಬ್ಬರು ಹಾದ್ಯಾಗಿಲ್ದಾರ ಯಾರ್ದು ಯಾರನ್ನ ಹಿಡಿದು ಹಂಗೇನಾಗಾಕ ಸಾಧ್ಯ ಇಲ್ಲ. ಈಗ ಟೈಮ್ ಮುಗ್ದೈತಿ. ನೀವು ಹತ್ತು ಪ್ರಶ್ನ ಹಾಲು ಮತದೊಳಗೆ ಎದ್ರಾಗ ಹಾಕ್ಯಾರಿ ಅವು ಬುಕ್ ಬರಬೇಕು. ನೀವು ಹತ್ತು ಪ್ರಶ್ನ ಹಾಲು ಮತದೊಳಗೆ ಯಾವ್ದ್ರಾಗ ಹಾಕ್ಯಾರಿ ಅವು ಬುಕ್ ಬರ್ಬೇಕು. ಬಡ ಬಡ ಟೈಮ್ ಮುಗಿದ್ ಹೋಗೈತಿ, ಒಟ್ಟ ಕುಂಡ್ರ ಬ್ಯಾಡ್ರಿ. ಅವ್ರು ಬರ್ಬೇಕು ನಿಮ್ಮ ಬುಕ್ಕ ನೋಡಾಕ. ನಿಮ್ಮನ್ನ ಹೋಗಿ ಕರ್ಕೊಂಡ್ ಜಗಳ ಮಾಡಂಗಿಲ್ಲ, ನೀವು ನೀವು ಒಪ್ಪಿಕೋಬೇಕು ಸರಳ ತಪ್ಪು ಮಾಡಿದ್. ಹಾ, ಮತ್ತ ಟೈಮ್ ಮುಗ್ದೈತಿ. ಇನ್ನು ನೀವು ಸವಾಲು ಸಿಕ್ಕಾವತ್ತು ಬಂದ್ರ ಟೈಮ್ ಇಲ್ಲ, ಸಿಕ್ಕಿದ್ರೆ ಈಗ ಟೇಜಿಗೆ ತರ್ಬೇಕು. ಮತ್ ನೀವು ಇನ್ನು ಸಿಕ್ಕೂರಿ ಅಂತ ಬಂದ್ರೆ ನಾ ಅದನ್ನು ತಗೊಳಂಗಿಲ್ಲ. ಯಾಕ್ರಿ ಟೈಮ್ ಅಂದ್ರೆ ಟೈಮ್ ಮುಗ್ದೈತಿ ಅದು ಟೈಮ್.
ಬಹಳ ಅದ್ಭುತವಾಗಿರ್ತಕ್ಕಂಥ ಒಳ್ಳೆಯ ವ್ಯಕ್ತಿ ಬಂದಿದ್ದಾಳೆ. ಒಂದ್ಸಾರಿ ಚಪ್ಪಾಳೆ ತಟ್ಟಿ ಪದ್ಯವನ್ನು ಪ್ರಾರಂಭ ಮಾಡಿಸ್ತಾ ಇದ್ದೀವಿ ಸರ್. ಬಾವಿ.
ಹಲ್ ಕೊಟ್ಟಿದ್ದು ತನಗೆ.